ಪೊಲೀಸರಿಂದ ಮತ್ತೊಂದು ದೊಡ್ಡ ಅಪಘಾತ. ರಸ್ತೆ ಮೇಲೆ ನಿಂತು ವಾಹನಗಳನ್ನು ಅಡ್ಡಗಟ್ಟಬಾರದು ಎಂಬ ಆದೇಶ ಇದ್ದರೂ ಪೊಲೀಸರು ಮಾತ್ರ ಆದೇಶಕ್ಕೆ ಬೆಲೆ ಕೊಡೋದಿಲ್ಲ. ಮುಧೋಳ್ ನಿಪ್ಪಾಣಿ ರಸ್ತೆಯ ಮಾಲಿಂಗ್ಪುರ ನಾಗನೂರು ಕ್ರಾಸ್ನಲ್ಲಿ ಪೊಲೀಸರು ಅಡ್ಡಗಟ್ಟಿ ವಾಹನ ನಿಲ್ಲಿಸಲು ಪ್ರಯತ್ನಿಸಿದಾಗ ಕಾರ್ ಒಂದು ಪಲ್ಟಿಯಾಗಿ ಬ್ರಿಡ್ಜ್ ಕೆಳಗೆ ಬಿದ್ದಿರುವ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ಗಾಯಾಳುಗಳನ್ನು ಅಥಣಿ ಆಸ್ಪತ್ರೆಗೆ ಒಯ್ಯಲಾಗಿದೆ.
ಒಂದು ಬೋರ್ಡ್ ಒಂದು ಕಾಣ್ಬೇಕಾಯ್ತು ರೀ. ಏನು ಪ್ರಾಬ್ಲಮ್ ಐತ್ರಿ ಅದು?
ಏನಿಲ್ರಿ, ಗೋಕಾಕ್ ರೋಡ್ಗೆ ಪೊಲೀಸರ ಕೇಸ್ ಕೊಡಕ್ಕೆ ನಿಂತಿರ್ರಿ.
ಹಾಂ ರೀ.
ಈ ಗಾಡಿ ಅಂತ ಒಂದು ಗಾಡಿ ಗೋಕಾಕ್ ಕಡೆ ಹೊಂಟೈತ್ರಿ ಅದು ಸೈಕಲ್ ಮೋಟ್ರ್ ಒಂದು ಸೈಕಲ್ ಮೋಟ್ರ್ ಹೋದ ಪೊಲೀಸರು ನೋಡಿದವನು ಏಕದಮ್ ಅಡ್ಡ ಬಂತ್ರಿ.
ಹಾಂ ರೀ. ಹಾಂ ರೀ.
ಅಕ್ಕ ಕಂಕನೂರ್ ಕಡೆ ಅಂತ ಕಾರ್ ಬತ್ರಿ ಅದು.
ಹೌದೇನು ರೀ?
ಕಾರ್ ಏನ ಅಂದ್ಕೂಡ್ಲೆ ಅವಂಗೇರ್ ಏನು ಇದಾಕೈತಿ ಅಂತೇಳಿ ಅವ್ನು ಸ್ವಲ್ಪ ದಂಡಿಗೆ ತೊಗೊಂಡ್ರಿ. ಮುಂದೆ ಬ್ರಿಡ್ಜ್ ಕಂಡಿಲ್ರಿ ಅವಾಗ ಪಲ್ಟಿ ಅದ ಗಾಡಿ ರೀ.
ಹೌದಾ? ಎಲ್ಲಿ ಹಿಡಿದ್ರಿ ಗಾಡಿ ರೀ ಪೊಲೀಸರು?
ಬರ್ರಿ ಪೊಲೀಸ್ ಗಾಡಿ ಗೋಕಾಕ್ ರೋಡ್ ನಿಂತ್ರಿ.
ಎಲ್ಲಿ ಹಿಡಿದ್ರಿ? ಯಾವ ರೋಡ್ ಅದ?
ಅದು ಜತ್ ಜಾಂಬರ್ತಿ ರೋಡ್
ಜಡ್ಜ್ ಹಾಕೊಂಟಿ
ಜತ್ ಜಾಂಬಟ್ ರೋಡ್ ರೀ.
ಹಾಂ ಹೌದು.
ಗೋಕಾಕ್ ರೋಡ್ ಸರ್. ಇದ್ರಿ ಮಾಲಿಂಗ್ ಮಾಲಿಂಗ್ಪುರ ಏನು ರೀ?
ಇದ ಮುದೋಳ ಮುದೋಳ ನಿಪ್ಪಾಣಿ ರೀ.
ಮಾಲಿಂಗ್ಪುರ ಮೊದಲ ನಿಪ್ಪಾಣಿ ರೋಡ್ ರೀ ಇದು.
ಮೊದಲು ನಿಪ್ಪಾಣಿ ರೀ. ಹಾಂ, ಏನಾಗೈತೆ ಸರ್ ಗಾಡಿಗೆ ರೀ?
ಗಾಡಿ ಏನಿಲ್ರಿ,
ಗಾಡಿ ಪಲ್ಟಿ ನೋಡಿ ತಿಗನ್ಯಾಗ ಬೀಳತ್ರಿ.
ಅವ್ನು ಅವ್ರಿಗೆ ಏನೋ ಒಬ್ರು ಯಾರು ತಿರ್ಕೊಂಡು ಡೆತ್ ಆಗ್ಯಾರೋ?
ಒಂದೇನ್ ಡೆತ್ ಆಕೈತಿ ಏನಾಕೈತಿ ಗೊತ್ತಿಲ್ರಿ.
ಹಾಂ ರೀ.
ಏನ ಈ ಪ- ಏನ್ ಪೊಲೀಸ್ ಅದಾರಲ್ಲ ಅವ್ರ, ಇವ್ರು ಅಡ್ಡ ಹಾಕಿರ್ಲಕ್ಕಂದ್ರ ಅವ್ರ ಪಾರ್ ಆಗ್ಯಾರ.
ಹಾಂ
ಅವ್ರು ಸ್ಲೋ ಹೊಡಿತದ ಗಾಡಿ.
ಹೌದು.
ಇವ್ರ ಈ ಕಡೆ ಇಕ್ರು ಆ ಕಡೆ ಇಕ್ರು. ಏನೋ ಪೊಲೀಸರು ಬಾ ಅಡ್ಡ ಹಾಕ್ಯಾರ ಗಡಿ ಬಡಿಗೆ.
ಹಾಂ ರೀ.
ಅವ್ರೇನ ಗಡಬಡಿಸಿ ಏನ ಹಿಡಿತಾರೋ ಗಾಡಿ ಅಂತ ಹೇಳಿ ಏನ್ ಆ ಅಂಜಿ ಗಾಡಿ ಸ್ಪೀಡ್ ಹೊಡ್ದಾನ.
ಅಂಜು ಅಂಜಿ ಬರಾಕೆ ಹೋಗಿದ್ದಾರೆ. ಹಾಂ ರೀ.
ಹೊಡ್ಯಾಕತ್ತಾನ ಏನಾತು, ಸ್ಪೀಡ್ ಸ್ಪೀಡ್ಲಿ ಬಂದಾರ ಒನ್ ಆಕ್ಸಿಡೆಂಟ್ ಆಗೈತ್ರಿ ಅದು.
ಹೌದು ರೀ. ಈ ಪೊಲೀಸಿಗೆ ಹೇಳಕ್ಕೆ ಏನು ನೀವು ಇಷ್ಟ ಅನ್ಪಡ್ತೀರಿ ಹೇಳಕ್ಕೆ?
ಹಿಂಗಾಗೈತ್ರಿ ಅದು. ಏನ ಕಾರಣ ಏನ್ ಗೋತೇನ್ರಿ? ಇವ್ರು ಪೊಲೀಸರು ಯಾಕೆ ಹಿಡಿತಾರೋ?
ಹ್ಞೂ.
ಡಾಕ್ಯುಮೆಂಟ್ಸ್ ಇತ್ತು ಅಡ್ಡ ಹಾಕಿ ತರಬೇಕು.
ಮೊನ್ನೆ ಡಿ ಜೆ ಅಜ್ಜಿ ಮತ್ತು ಇದು ಮಾಡ್ಯಾರಲ್ಲ ಸರ್, ಬ್ಯಾನ್ ಮಾಡ್ಯಾರಲ್ಲ.
ಡಿ ಜೆ ಎಲ್ಲಾರು ಎಲ್ಲಾರು ಕೊಟ್ಟಾರ.
ಹಾಂ ರೀ.
ಅದ್ ಇವ್ರು ಎದಕ್ ಹಿಡಿಯಾಕ್ತಾರ ಈಗ?
ಹಾಂ ರೀ.
ಆ ಸೊಂದ ಬೇಕು ಬೇಕಾರೆ ನಮಗೆ ಏನ್ ಬೇಕು? ಸಂಶಯ ಬಂದ್ ಗಾಡಿ ಗಾಡಿ ಹಿಡಿಲಿ ಅವ್ರ, ಹಿಡಿಯಾಕ ಏನ್ ಬೇಡ ಹಂಗಿಲ್ಲ.
ಹಾಂ ರೀ.
ಇವ್ರು ಹಿಡಿಯಾಕ ಕಾರಣ ಏನ?
ಕೇಳಿದ್ರಿ. ಹಾಂ ರೀ.
ಇವ್ರು ಹಿಡಿಯಾಕ ಕಾರಣ ಏನ್ರಿ?
ಕೇಸ್ ಕೊಲ್ರಿ,
ಗಾಡಿ ಯಾರು ತಪ್ಪು ಹಿಡಿಬೇಕ್ರಲ್ಲ,
ಟ್ರಾಫಿಕ್ ಪೊಲೀಸ್ ಹಿಡಿಬೇಕ
ಕೇಸ್ ಕೊಡಕ್ ನಮ್ಮ ತಕ್ಕಿಲ್ರಿ.
ಹಿಡಿಬೇಕ್ರಿ. ಕೇಳಿದೆ.
ಅಲ್ರಿ, ಸಿವಿಲ್ ಪೊಲೀಸ್.
ನೋಡ್ರಿ, ಹೆಲ್ಮೆಟ್ ಹೆಲ್ಮೆಟ್ ಬದಲ್ ಕೊಡ್ರಿ, ತರಬ್ಲಿ ಮಾಡ್ರಿ.
ಹಾ, ಹಿಡಿಲಿ,
ಹ್ಞೂ.
ಮತ್ತೆ ಒಂದ್ ಇಟ್ಟಿ ಮಿಟ್ಟಿ ಇರ್ತೈತಿ, ಅದಕ್ಕೆ ಡೈಲಿ ನಿಂದಿರ್ತಾರ್ರಿ,
ತರಿ ಹಿಡಿಬೇಕು. ಹೌದು,
ಡೈಲಿ ನಿಲ್ತಾರೆ ರೀ?
ಡೈಲಿ ರೀ.
ಡೈಲಿ.
ಊಟ ಊಟ ಟೈಮ್ ಹಿಡಿತಾರೋ, ಸಂಜೆ ಹೊತ್ತ ಕುಡಿ ಟೈಮ್ ಹಿಡಿತಾರೋ.
ಹಾಂ ರೀ. ಹೌದು ರೀ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ.
ಯಾಕ ಮಧ್ಯಾಹ್ನ ಸಾಯಂಕಾಲ ಯಾಕ ಉಳ್ಕಿ ಟೈಮ್ದಾಗ ಇವ್ರು ಏನೇನ ಎದಕ್ ಹೋಗಿರ್ತಾರ ಇವ್ರ?
ಹಾಂ ರೀ.
ಎದಕ್ ಹೋಗಿರ್ತಾರ ಇವ್ರ?
ತಿರ್ಗ್ಯಾಡಕ್ಕೆ ಕೇಳ್ಬೇಕು ರೀ ನೀವು.
ಹಾ, ಅಲ್ಲ ಎದಕ್ ಹೋಗಿರ್ತಾರ ಅನ್ನೋದು ಬೇಕನ್ನ ಇವ್ರ.
ಹ್ಞೂ, ಬೇಕಿರಲ್ಲ.
ಹೋಗೇ ಬಿಟ್ಟಾರ ಅವ್ರು, ಕೇಳ್ಬೇಕು ನೋಡ್ರಿ, ಹೋಗೇ ಬಿಟ್ಟಾರ.
ಈಗ ಇನ್ಕಂತ ಕಡೆ ನಿಂತಿರಿ ಇವ್ರ, ಈ ಎಲ್ಲಾ ಮಂದಿ ಗೊಳಿ ಆಗಾಕತ್ತಾನ ಹೋಗ್ಬಿಟ್ರ ಗಪ್ಪ.
ನಾವ್ ಕೇಸ್ ಕೊಡೋದು ಅವ್ರಿಗೇನ್ ತಪ್ಪು ಅನ್ನೋದಿಲ್ರಿ. ನಮ್ಮ ತಪ್ಪು ಇರ್ತಾವು, ಹೆಲ್ಮೆಟ್ ಕೊಡ್ಲಿ, ಡ್ರೈವಿಂಗ್ ಲೈಸೆನ್ಸ್ ಕೊಡ್ರಿ,
ಕೇಸ್ ಮಾಡ್ರಿ ಅವ್ರ ಪಾಪ.
ಕೇಳಿದ್ರಿ.
ಯಾವ್ದಾರ ಕೊಡ್ಲಿ, ನೋ ಪಾಸಿಂಗ್ ಕೊಡ್ಲಿ,
ಕೋಟಿ ಕೋಟಿ ಹಾ
ಹಾಂ.
ಕೊಡ್ಲಿ ಕೇಸ್ ಕೊಡಕ್ಕೆ ತಪ್ಪಿಲ್ರಿ.
ಕೊಡ್ಲಿ, ಕೇಸ್ ಕೊಡ್ಲಿ.
ಅದಕ್ಕೊಂದ್ ಇತಿ ಮಿತಿ ಐತ್ರಿ.
ಹೌದ್ರಿ.
ಒಂದ್ ಜಾಗ ಒಂದರ ಇಲ್ಲಿ ಇರ್ತಾರಲ್ಲ, ಮತ್ತೊಂದ್ ಆಚೆ ಕಡೆ ಹೋಗ್ಬೇಕ್ರಿ, ಮತ್ತೊಂದರ ಮುಂದೆ ನಿಂದ್ರ.
ಹೌದು ರೀ.
ಇದ ಈ ನಮ್ಮ ಮುಧೋಳ್ ನಿಪ್ಪಾಣಿ ರೋಡ್ ಐತ್ರಿ, ಭಾಳ ಟ್ರಾಫಿಕ್ ಐತ್ರಿ ಇಲ್ಲಿ, ಜನದಟ್ಟಣೆ ಐತ್ರಿ.
ಇಲ್ಲಿ ಭಾಳ ಅನ್ಸರ್ ಆಕ್ಸಿಡೆಂಟ್ ರೀ.
ಇವ್ರು ನಿಂತಾಗಲ್ರಿ, ಇಲ್ಲಿ ಆಕ್ಸಿಡೆಂಟ್ ಆಗೋದಂತೂ ಮಾಮೂಲಿ ರೀ ಇದ.
ಇಲ್ರಿ, ಡೈಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕಟ್ ಈಗ ಲಾಸ್ಟ್ ಲಾಸ್ಟ್ ಲೈನ್ ಇಲ್ಲಿ ನೋಡ್ರಿ ಸರ, ಲಾಸ್ಟ್ ಲೈನ್ ಐತಿ ನೋಡ್ರಿ ಅದ.
ಹಾಂ ರೀ. ನೀವು ಅಲ್ಲಿ ಹೋಗಿ ಮುಂದೆ.
ಏ ಇಲ್ಲ, ಲಾಸ್ಟ್ ಲೈನ್ ಈ ಕಡೆ ಎಟ್ಟು ರೋಡ್ ಇರ್ಬೇಕು, ಎಟ್ ರೋಡ್ ಇರ್ಬೇಕ್ರಿ ಇದು?
ಭಾಳ ಒಂದು ಐದು ಫೂಟ್ ಇರ್ಬೇಕು ಸರ್.
ಎಟ್ರಿ?
ಐದು ಫೂಟ್.
ಐದು ಫುಟ್ ಬೇಡ, ನಾಲ್ಕ ಫುಟ್ ಐತಿ ನೋಡ್ರಿ.
ಹ್ಞೂ, ಇಷ್ಟ ಆಯ್ತು ರೀ.
ಆಟ್ರಾಗ ಎಟ್ ಗಾಡಿ ಹಾಯ್ಬೇಕು, ಓವರ್ ಟೇಕ್ ಮಾಡೋ ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡ್ಬೇಕ್ರಿ?
ಏಟ ಆಯ್ತು ರೀ. ಎಲ್ಲಿ ಮಾಡೋರು? ಕೇಟಿದ್ರಿ.
ಐತಿಲ್ಲ ಅದಕ್ಕ.
ಏ, ಮಾಡಿದ ವಿಡಿಯೋ ಮಾಡ್ಯಾನ.
ಅಲ್ಲ, ಕಾರ್ಗಳು ಇಲ್ಲಿ ಬೀಳೈತಿ ನೋಡ್ಕೋರಿ ಅದನ್ನ. ಈಗ ಒಂದ ಅಲ್ರಿ, ಡೈಲಿ ಒಂದರಿಂದ ಎರಡ.
ನೋಡ್ಯಾನ ರೀ. ಹ್ಞೂ.
ನಾ ಬೆಳಗಾವ್ ರೂಟ್ ಹೊಡಿತೀನಿ ಗಾಡಿ, ಡೈಲಿ ಒಂದ್ರ ಎರಡು ನೋಡಿ ನೋಡಿ ಇರ್ತಾನ.
ಇಲ್ಲ, ಟರ್ನ್ದಾಗ ಭಾಳ ಆಕ್ಸಿಡೆಂಟ್ ಆಗ್ಯಾವನ್ರಿ.
ಹ್ಮ್ ಭಾಳ.
ಟರ್ನ್ದಾಗ ಅಲ್ರಿ, ಅದ್ ಏನ್ ಪ್ರಾಬ್ಲಮ್ ಗೋತೇನ್ರಿ, ಅವ್ರ ಎದಕ್ ಅನ್ಸ್ತಾರಂದ್ರ ಒಟ್ಟ ಇವ್ರ ಪೊಲೀಸರನ್ನ ಹಿಡಿತಾರೋ, ದಂಡ ಕಟ್ತಾರೋ.
ಹ್ಞೂ. ದಂಡ ಕಟ್ಟೋದು ಕರೆಕ್ಟ್ ಕರೆಕ್ಟ್.
ದಿನ ಎರಡ ಮೂರ ಕಂಟಿನ್ಯೂ.
ಹೌದು ರೀ.
ಹಾ, ಡೈಲಿ ಎರಡ ಮೂರ ಕಂಟಿನ್ಯೂ.
ಈಗ ಮ್ಯಾಗಿನ ಎಸ್ ಪಿ ಅವ್ರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ನೀವು?
ಯಾರಿಗೇನ್ ಹೇಳುದ್ರಿ, ನಾವ ದಿನ ಅಡ್ಡಾಡವ್ರ, ನಾವ್ ಹಿಡಿತಾರಪ್ಪ ಅಂತೇಳಿ ಅವ್ರ ಕೈ ಮುಗಿದ್ ನೂರು ರೂಪಾಯಿ ಕೊಡಬೇಕಾ, ನಾವ್ ಬಿಡಬೇಕಾ ಅವ್ರು?
ಅಲ್ಲ. ಹಾಂ, ದುಡ್ಡು ರೊಕ್ಕ ವಸೂಲಿ ಮಾಡ್ತಾರೇನು ರೀ?
ಸರ್ಕಾರದವ್ರು ದಿನ ಇಟ್ಟು ಕೇಸ್ ಕೊಡತ್ ಹೇಳ್ತಾರ ಅವ್ರು ಕ್ಲಾಸ್.
ಹಾ ಯಪ್ಪ,
ರೊಕ್ಕ ವಸೂಲಿ ಮಾಡ್ತಾರೇನು ರೀ?
ಸರ್ಕಾರದವ್ರು ಹೇಳ್ಯಾರತ್ರ ಅವ್ರಿಗೆ ಕೇಸ್ ಕೊಡಿ, ದಿನ ಇಟ್ಟು ಕೇಸ್ ಕೊಡ್ಬೇಕತ್ತ.
ಹಾಂ ಹಾಂ.
ಅವ್ರ ಟಾರ್ಗೆಟ್ ಐತಿ ನಮಗೆ, ಹೆಂಗ್ ಟಾರ್ಗೆಟ್ ಐತಿ ಅವ್ರಿಗೂ ಟಾರ್ಗೆಟ್ ಐತ್ರಿ. ಈಗ ಅದ
ಹ್ಮ್
ಸರಿ.
it case ಮಾಡ್ಬೇಕು ಟಾರ್ಗೆಟ್ ಮಾಡ್ಯಾರತವ್ರಿ.
ಸರ್, ಈಗ ಅದು ಯಾರು ಅವ್ರ
ಜವಾ ಹೋತ್ರಿ ಸಾಹೇಬ್ರ.
ಇಲ್ಲ ಬಿಡ್ರಿ ರಾಕ್.
ಇವ್ರ ಗಂಡಸರಿಗೆ ಫ್ರೀ, ಹೆಂಗಸರಿಗೆ ಫ್ರೀ, ಬಸ್ ಫ್ರೀ ಮಾಡ್ರಿ, ಇಂಥದೆಲ್ಲ ಹಾಕಿ
ಹಾ ಹಾ.
ಮತ್ತೆ ರೀ?
ಕೇಸ್ ಕೊಟ್ಟಾಗ ರೊಕ್ಕ ಅದನ್ನ ಅವ್ರು ಕೊಡವ್ರ. ಈಗ ಒಂದ್ ಒಂದ್ ಜವಾ ಹೋತ್ರಿ ಈಗ.
ಇಲ್ಲ ಏ.
ಮೊನ್ನೆ ಬೆಂಗಳೂರಾಗ ಮೊನ್ನೆ ಒಂದು ಗುಡಿ ಐತಿ ಸರ್.
ಏ ಸಾವ್ಕಾರ, ಸಾವ್ಕಾರ, ಇಲ್ಲಿ ಸುತ್ತರಿಗೆ ರೌಂಡ್ ಆಗಿ ತೋರ್ಸ್, ಒಬ್ಬರೇ ಪೊಲೀಸ್ ಅಂತ ತೋರ್ಸಿ.
ಹಾಂ. ಯಾರೂ ಇಲ್ಲ ರೀ. ನೋಡಿ ಅದು ಮಾಡ್ಯಾನ ಈಗ.
ಇಲ್ಲ, ನೀ ತೋರ್ಸಿ, ರೌಂಡ್ ಆಗಿ ತೋರ್ಸಿ ಇಲ್ಲಿ.
ಅಲ್ಲ, ವಿಡಿಯೋ ಮಾಡ್ಯಾನ ಈಗ.
ಈ ಬೈಟ್ ಅಂತ ತಗೊಳತ್ತಿದ್ಲು, ಈಗ ಎಲ್ಲಾ ಕಡೆ ತೋರ್ಸಿ. ಒಬ್ಬರೇ ಪೊಲೀಸ್ ಅನ್ನ ಎದಕ್ಕಿಲ್ಲ, ಎದಕ್ಕಿಲ್ಲ, ಎದಕ್ಕಿಲ್ಲ?
ಯಾರೂ ಒಬ್ರು ಇಲ್ಲ. ಇಲ್ಲ ಇಲ್ಲ. ಈಗ ಗಾಡಿ ತೊಗೊಂಡ್ ಹೋದ್ರಲ್ಲ ಅವ್ರು. ಗಾಡಿ ತೊಗೊಂಡ್ ಹೋದ್ರಲ್ಲ.
ಹಾ, ಇಲ್ಲಿತ್ರ ಕಾಲ್ಮರ್ಲಿ ಬಿಡ್ತಾರ ಅವ್ರು.
ಗಾಡಿ ತೊಗೊಂಡ್ ಹೋದ್ರಲ್ಲ. ಹಾಂ, ಸಾಕು ಬಿಡು.